ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ಹತ್ತು ಆದೇಶ ಸಂಧಿಗಳ ಉದಾಹರಣೆಗಳನ್ನು ನೋಡೋಣ. ಆದೇಶ ಸಂಧಿ: ಬಂಡೆ ಪ್ಲಸ್ ಕಲ್ಲು, ಬಂಡೆಗಲ್ಲು. ಹೂ ಪ್ಲಸ್ ತೋಟ, ಹೂದೋಟ. ಕಣ್ ಪ್ಲಸ್ ಪನಿ, ಕಂಬನಿ. ಹೊಸ ಪ್ಲಸ್ ಕನ್ನಡ, ಹೊಸಗನ್ನಡ. ಹುಲಿ ಪ್ಲಸ್ ತೊಗಲು, ಹುಲಿದೊಗಲು. ಬೆನ್ ಪ್ಲಸ್ ಪತ್ತು, ಬೆಂಬತ್ತು. ಹನಿ ಪ್ಲಸ್ ಕೂಡು, ಹನಿಗೂಡು. ಮೈ ಪ್ಲಸ್ ತೊಳೆ, ಮೈದೊಳೆ. ಹೊನ್ ಪ್ಲಸ್ ಪೊಗರು, ಹೊಂಬೊಗರು. ಮನೆ ಪ್ಲಸ್ ಕೆಲಸ, ಮನೆಗೆಲಸ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.